ನಾನಿವತ್ತು ಬೆಳಗ್ಗೆನೇ ಎದ್ಬಿಟ್ಟು ಬಾಲ್ಕನಿಗೆ ಹೋದೆ. ಬಾಲ್ಕನಿ ಹತ್ರ ಸ್ವಲ್ಪ ಗಲೀಜಾಗಿತ್ತು, ಅದಕ್ಕೋಸ್ಕರ ಕ್ಲೀನ್ ಮಾಡೋಣ ಪಾಟ್ನೆಲ್ಲ ಸರ್ಗಿಸ್ಬಿಟ್ಟು ಅಂತ ಹೇಳ್ಬಿಟ್ಟು ಪಾಟ್ನ ಸರ್ಗಿಸ್ ನೋಡಿಬಿಟ್ರೆ ಈ ಥರ ಹುಳ ಕಂಡ್ಬಿಟ್ವು. ಏನಪ್ಪ ಈ ಹುಳ ಅಂತ ಹೇಳ್ಬಿಟ್ಟು ನೋಡಿದ್ರೆ ಎರೆಹುಳುಗಳು. ತುಂಬಾ ಖುಷಿ ಆಯಿತು. ನಮ್ಮ ರೈತರಿಗೆ ಆಪತ್ ಬಾಂಧವರುಗಳು ಅಂತಲೇ ಹೇಳ್ಬೋದು ಇವನ್ನ. ಮುನ್ ಹಿಂದಿನ ಕಾಲದಲ್ಲಿ ಕೆಮಿಕಲ್ಸು ಎಲ್ಲ ಹಾಕ್ತಿರ್ಲಿಲ್ಲ, ಕಾಂಪ್ಲೆಕ್ಸು ಯೂರಿಯಾ ಆ ಥರ ಏನೂ ಹಾಕ್ತಾ ಇರಲಿಲ್ಲ. ಬರೀ ಎರೆಹುಳುವಿಂದನೇ ಗೊಬ್ಬರನ ಇದಾಗೋದು. ರೇರ್ ಇವಾಗ ಎರೆಹುಳುಗಳು ನೋಡೋದಂದರೆ ಕೆಮಿಕಲ್ಸ್ ಎಲ್ಲ ಹಾಕಿದ್ರೆ ಎರೆಹುಳುಗಳು ಸತ್ತೋಗ್ತವೆ ಅಂತಾರೆ. ನಮ್ಮ ಮನೆ ಹತ್ರ ನಾಲ್ಕೈದು ಗಿಡನ ಬೆಳೆಸ್ಕೊಂಡಿದ್ದೆ ಒಂದು ಬಕೆಟಲ್ಲಿ ಪಾಟಲ್ಲಿ ಎಲ್ಲ ಇಟ್ಬಿಟ್ಟು. ಯಾವುದೇ ರೀತಿಯಾಗಿ ನಾನು ಕೆಮಿಕಲ್ಸ್ ಹಾಕಲ್ಲ. ನೋಡ್ತಾ ಇರ್ಬೋದು, ಟೊಮೆಟೊ ಬೀಜ, ಮೆಣಸಿನ ಬೀಜ ಆ ಥರ ಎಲ್ಲ ಸಿಗುತ್ತಲ್ಲ, ಕ್ಯಾಪ್ಸಿಕಮ್ ಬೀಜ, ಅದೆಲ್ಲ ಸ್ವಲ್ಪ ಉದುರಿಸ್ತಾ ಇರ್ತೀನಿ. ಮೇ ಬಿ ಬೆಳಿಬೋದು ಏನೋ ಅಂತ ಹೇಳ್ಬಿಟ್ಟು ಕಾನ್ಫಿಡೆನ್ಸ್ ಇಟ್ಟು ಹಾಕ್ತೀನಿ. ಅದು ಬಕೆಟ್ ಸರ್ಗಿಸಿ ನೋಡಿದ್ರೆ ಏನಿಲ್ಲ ಅಂತ ಒಂದು ಹತ್ತು ಇಪ್ಪತ್ತು ಎರೆಹುಳು ಕಂಡ್ವು. ತುಂಬಾ ಖುಷಿ ಆಯಿತು ನನಗೆ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.